If the chief minister, deputy chief minister, revenue minister, ಈ ಲೇಬರ್ ಮಿನಿಸ್ಟರ್ ಇವರು ಅವರ ಕರ್ತವ್ಯವನ್ನು ಪಾಲನೆಯನ್ನು ಮಾಡ್ತಾ ಇಲ್ಲ ಅಂತ ಯಾಕೆ ಅಂತ ಪ್ರಶ್ನೆಗೆ ಉತ್ತರ ನಾನು ಹೇಗೆ ಹೇಳಲಿ? There must be some reason why they do not want to take action against ಆ ವೀರೇಂದ್ರ ಹೆಗ್ಗಡೆ. ಅದಕ್ಕೆ ಹೇಳ್ತಾ ಇದ್ದೇನೆ, ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೇನೆ, ಎಸ್ ಐ ಟಿಯ ಮೇಲೆ ನನಗೆ ನಂಬಿಕೆ ಬರಬೇಕು ಅಂದಾದ್ರೆ it is the state government which start responding to the complaints. State government ಮಾಡಲಿಲ್ಲ ಆದರೆ ಅವರ ಅಧೀನದಲ್ಲಿ ಇರುವಂಥ ಪೊಲೀಸ್ ಆಫೀಸರ್ಸಿಗೆ ಯಾವ ಕೆಲಸವನ್ನು ಮಾಡಲಿಕ್ಕೆ ಧೈರ್ಯ ಬರಲಿಕ್ಕೆ ಇಲ್ಲ. ಈ ಇದ್ರೆ ಡಿ ಜಿ ಅಂತ ರ್ಯಾಂಕ್ ಆಗಲಿ, ಆ ಡಿ ಜಿಯ ಮೇಲಿನ ರ್ಯಾಂಕ್ ಆಗಲಿ, ಆ ಪ ಪೊಲೀಸ್ ಆಫೀಸರಿಗೆ ನೇರವಾಗಿ ಕೆಲಸವನ್ನು ಕಾನೂನು ಪ್ರಕಾರ ಕೆಲಸವನ್ನು ಮಾಡಲಿಕ್ಕೆ ಒಂದು ಧೈರ್ಯ ಬರಬೇಕು. ಆ ಧೈರ್ಯ ಅವರಿಗೆ ಬರ್ತದೆ ಯಾವಾಗ home minister, chief minister, revenue minister, deputy chief minister ಅವರು ಅವರ ಕೆಲಸವನ್ನು ಕರ್ತವ್ಯವನ್ನು ಪಾಲನೆ ಮಾಡಿದಾಗ ಇವರಿಗೆ ಧೈರ್ಯ ಬರ್ತದೆ, ಹಾ ನಾನು ಸಹ ನನ್ನ ಕರ್ತವ್ಯವನ್ನು ಪಾಲನೆ ಮಾಡಬಹುದು. ಅವರ ಕಣ್ಣೆದುರಿಗೆ ಅವರು ನೋಡ್ತಾ ಇದ್ದಾರೆ, ಚೀಫ್ ಮಿನಿಸ್ಟ್ರಿಗೆ ಗೊತ್ತಿದ್ದು ಸಹ ಅವನು ಏನ್ ಮಾಡ್ತಾ ಇಲ್ಲ. ಅದರ ಅರ್ಥ ಏನು? ನನಗೆ ಹೇಳಿದ್ರು ಸಹ ನಾನು ಆ ಕೆಲಸವನ್ನು ಮಾಡಬಾರ್ದು. That is the message which is going to the S I T. ಅದಕ್ಕೋಸ್ಕರ ಇಷ್ಟು ಎಲ್ಲ ಡಾಕ್ಯುಮೆಂಟೇಶನ್ ಇದ್ದು ಇದು ಎಲ್ಲವನ್ನು ಇವತ್ತಿಗೆ ಸಹ ಎಸ್ ಐ ಟಿಯನ್ನು ಸಮಗ್ರವಾಗಿ ತನಿಖೆ ಮಾಡುವಂತ ಹೇಳೋರು ಇಷ್ಟುವರೆಗೆ ನಮಗೆ ಕಾಂಟ್ಯಾಕ್ಟ್ ಮಾಡಲಿಲ್ಲ, ಮಾಡೋದಿಲ್ಲ. ಅವರು ಒಂದೇ ಒಂದು ಸ್ಕೆಲಿಟನ್ ಸಿಕ್ಕಿದೆ, ಹೌದಾ ಅಲ್ವಾ, ಅದು ಚಿನ್ನಪ್ಪದ್ದು ಯಾರ್ದು ಏನು ಅಂತ ಅದರಲ್ಲಿಯೇ ಬಿದ್ದಿದ್ದು ಬಿಟ್ರೆ ಇಷ್ಟು ಎಲ್ಲ ಕಾನೂನಿನ ಉಲ್ಲಂಘನೆ ಈ ಪ್ರದೇಶದಲ್ಲಿ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ ಅಂತ ನೋಡುವಂಥದ್ದು ಅವರು
ಇಲ್ಲ, ಅವ್ರು ಜಾಬ್ ವಹಿಸಿರೋದು ಬರೀ ಹೆಣ ಹುಡ್ಕಕ್ಕಲ್ವಾ?
ಅಲ್ಲ. ಅದೇ ನಾನು ಹೇಳ್ತೇನೆ, ಆ ಹಣ ಹುಡುಕುವಂಥದ್ದು ಕೆಲಸವನ್ನು ಆಗ್ಬೇಕಾದ್ರೆ ಪದೇ ಪದೇ ನಾನು ಹೇಳ್ತಾ ಹೇಳುವಂಥದ್ದು ಆ ಜಿಗ್ಸಾ ಪಜಲಿನ ಚಿತ್ರ. ಆ ಚಿತ್ರವನ್ನು ನಿಮ್ಗೆ ಕಾಣಬೇಕು ಅಂತ ಆದ್ರೆ ನೀವು ಎರಡು ಪೀಸವನ್ನು ಮಾತ್ರ ತಕೊಂಡು ಇದನ್ನು ಜೋಡಿಸಿ ಆ ಇಡೀ ಪಿಕ್ಚರ್ ಅನ್ನು ನಾನು ನೋಡ್ತೇನೆ ಅಂತ ಸಾಧ್ಯ ಇಲ್ಲ. ಅದನ್ನು ನೋಡ್ಬೇಕಾದ್ರೆ ನೀವು ಎಲ್ಲಾ ನೂರು ಪೀಸಸ್ಗಳನ್ನು ಒಟ್ಟು ಮಾಡಿ ಒಂದಕ್ಕೆ ಒಂದು ಫಿಟ್ ಮಾಡಿದ ನಂತರನೇ ನನಗೆ ಆ ಚಿತ್ರಣ ಬರ್ತದೆ. This selective ಒಂದು ಇಶ್ಯೂನು ಒಂದು ಇದನ್ನು ಮಾತ್ರ ನನಗೆ ಕೊಟ್ಟಿದ್ದಾರೆ, ಅದನ್ನು ಮಾತ್ರ ನಾನು ನೋಡ್ತೇನೆ ಅಂತ ಮಾಡಿದ್ರೆ ಈ ಚಿತ್ರವನ್ನು ಯಾವ ಕಾಲಕ್ಕೆ ಬರ್ಲಿಕ್ಕಿಲ್ಲ.
ಅದನ್ನು ಮಾಡ್ತಿಲ್ವಲ್ಲ ಆರೋಪಿತರನ್ನ ಯಾರನ್ನೂ.
ಕರೆದು ವಿಚಾರಣೆನೇ ಮಾಡಿಲ್ವಲ್ಲ.
ಅದನ್ನೇ ಮಾಡ್ತಾ ಇಲ್ಲ, ಅದೇ ನಾನು ಹೇಳ್ತಾ ಇದ್ದೇನೆ. ಅವರಿಗೆ ಸ್ಪಷ್ಟಾಗಿ ಗೊತ್ತಿದೆ, ಚೀಫ್ ಮಿನಿಸ್ಟರ್ ಅವರ ಕರ್ತವ್ಯವನ್ನು ಮಾಡ್ತಾ ಇಲ್ಲ, ಡೆಪ್ಯೂಟಿ ಚೀಫ್ ಮಿನಿಸ್ಟ್ರು ಅವರ ಕೆಲಸವನ್ನು ಮಾಡ್ತಾ ಇಲ್ಲ, ರೆವೆನ್ಯೂ ಮಿನಿಸ್ಟ್ರು ಅವರ ಕೆಲಸವನ್ನು ಮಾಡ್ತಾ ಇಲ್ಲ. ಆರ್ಡರ್ ಅನ್ನು ಮಾತ್ರ ಮಾಡ್ತಾರೆ, ಇದನ್ನು ತನಿಖೆ ಆಗಬೇಕು ಅಂತ. ಆದ್ರೆ ತನಿಖೆಯನ್ನು ರಿಪೋರ್ಟ್ ಅನ್ನು ಅವರು ಫಾಲೋ ಅಪ್ ಮಾಡೋದಿಲ್ಲ. ಅದರ ಅರ್ಥ ಏನು? ನೀವು ತನಿಖೆ ಮಾಡಿ ಅಂತ ನನಗೆ ಏನ್ ಜವಾಬ್ದಾರಿ ಕೊಟ್ಟಿದ್ದಾರೆ ಅದರದ್ದು ಫೈನಲ್ ತನಕ ಪೊಸಿಷನ್ಗೆ ತಗೊಂಡು ಹೋಗುವಂಥದ್ದು ಅವಶ್ಯಕತೆ ಇಲ್ಲ. He is copying what the chief minister is doing. ಅವರು ನವ ಇದನ್ನು ಮಾಡಿ, ಒಂದು ಇದನ್ನು ಮಾಡಿ, B report C report investigate ಮಾಡಲಿಕ್ಕೆ ಆಗೋದಿಲ್ಲ, ಯಾವ ಎವಿಡೆನ್ಸ್ ಇಲ್ಲ ಅಂತ ಅದನ್ನೇ ಅದನ್ನು ಮುಚ್ಚುವಂಥದ್ದು ಕೆಲಸ ಬಿಟ್ಟು ಬಿಡೋದು ಬಿಟ್ಟರೆ ಅದಕ್ಕೆ ಯಾರು ಗಿಲ್ಟಿ? ನಾನು ವೀರೇಂದ್ರ ಹೆಗ್ಗಡೆ ಅವರಿಗೆ ಜೈಲಿಗೆ ಕಳಿಸಿ ಅಂತ ಹೇಳ್ತಾ ಇಲ್ಲ.
ಈ ವಿಷಯದಲ್ಲಿ
ಅವರು ಅವರು ಈ ವಿಷಯದಲ್ಲಿ ಯಾರು ಅವರಿಗೆ ಆ ಹಣವನ್ನು ಹೂತಿ ಹಾಕ್ಲಿಕ್ಕೆ ಹೇಳಿದ್ದಾರೆ, ಅದರ ಮೇಲೆ ಯಾಕೆ ಹೇಳಿದ್ದಾರೆ, ಹೇಗೆ ಹೇಳಿದ್ದಾರೆ, ಅದನ್ನು ಅವರು ಇನ್ವೆಸ್ಟಿಗೇಟ್ ಮಾಡಬೇಕು. ಮತ್ತೆ ಆ ಥರದ ಒಂದು ವಾತಾವರಣ ಅಲ್ಲಿ ಧರ್ಮ ಧರ್ಮಸ್ಥಳದಲ್ಲಿ ಯಾಕೆ ಇದೆ, ಅಲ್ಲಿ ಆ ಪೊಲೀಸ್ನವರು ಸರಿಯಾಗಿ ಕೆಲಸ ಹಿಂದೆ ಮಾಡಲಿಲ್ಲ ಅಂತ ಆದ್ರೆ ಯಾಕೆ ಮಾಡಲಿಲ್ಲ, ಇದು ಎಲ್ಲವನ್ನು ನೋಡಿದ್ರೆ ಅದನ್ನು ಆ ಅವರಿಗೆ ಒಂದು ಸ ನೇರವಾಗಿ ಒಂದು ಸಹ ಉತ್ತರವನ್ನು ಸಿಕ್ಕುದಿಲ್ಲ. ನಿನ್ನೆದು ಇದನ್ನೇ ನೋಡಿ, ಅವರು ಯಾರೋ ಹೆಂಗಸರ ಕೈ ಹಿಡಿದು ತಕೊಂಡು ಹೋಗೋದಿಕ್ಕೆ ಪ್ರಯತ್ನ ಮಾಡಿದ್ದು ನಾ ವೀರೇಂದ್ರ ಹೆಗ್ಗಡೆ ಅವರಲ್ಲ, ವಿಗಡೆ ವೀರೇಂದ್ರ ಹೆಗ್ಗಡೆ ಅವರ ಕೆಲ್ಸದ.
ಅವ್ರಿಗೆ ಗೊತ್ತಿರ್ತದೆ. ಹೌದು,
ಆ ಕೆಲ್ಸದವನಿಗೆ ಅಷ್ಟು ಧೈರ್ಯ ಹೇಗೆ ಬಂತು, ಅದು ಮೇನ್ ಪ್ರಶ್ನೆ. ಅವನು ಮಾಡಿದಾನೆ ಇಲ್ವಾ ಅಂತ ರೆಕಾರ್ಡ್ನಲ್ಲಿ ಉಂಟು, ಮಾಡಿದಾನೆ, ಅದರದ ಬಗ್ಗೆ ಬೇರೆ ಬೇರೆ ಯಾಕೆ ಮಾಡಿದ್ದಾನೆ ಅಂತ ನನ್ಗೆ ಅಗತ್ಯ ಇಲ್ಲ. ಅದೇ ಮಾಡ್ಲಿಕ್ಕೆ ಧೈರ್ಯ ಅವನಿಗೆ ಬಂತು. ಅವನಿಗೆ ಧೈರ್ಯ ಯಾಕೆ ಬಂತು ಅಂತಂದ್ರೆ ನನಗೆ ರಕ್ಷಣೆ ಕೊಡ್ಲಿಕ್ಕೆ ಒಬ್ಬ ಇದ್ದಾನೆ.
ವೀರೇಂದ್ರ ಹೆಗ್ಗಡೆಯವರ ಒಂದು ಸೆಟಪ್ನಲ್ಲಿ ಅವರಿಗೆ ಒಂದು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ತಕ್ಷಣಕ್ಕೆ ಮಾಹಿತಿಯನ್ನು ಸಂಗ್ರಹ ಮಾಡಿ ಅದನ್ನು ವ್ಯವಸ್ಥೆ ಮಾಡ್ಬೋದು. ಅಲ್ಲಿ ಅಷ್ಟು ರೇಪ್ ಅಂಡ್ ಮರ್ಡರ್ಸ್ ಆಗಿರುವಂಥದ್ರ ಬಗ್ಗೆ ಎಲ್ಲದರದ್ದು ಕೂಡ ಮಾಹಿತಿ ಅವರಿಗೆ ತಗೊಳ್ಬೇಕು ಅಂತಿದ್ರೆ ತಗೊಳ್ಳಿಕ್ಕೆ ಅವರಿಗೆ ದೊಡ್ಡ ವಿಷಯವಲ್ಲ ಅಂತ ಪ್ರಶ್ನೆನೇ ಅಲ್ಲಿ ಬರುವುದಿಲ್ಲ. ಯಾಕಂದ್ರೆ ಅವರಿಗೆ ಗೊತ್ತಿದ್ದೆ ಅದೆಲ್ಲವೂ ಕೂಡ ಮಾಡಿರುವಂಥದ್ದಲ್ಲ, ಅವರ ಗಮನಕ್ಕೆ ಅದೆಲ್ಲವೂ ಕೂಡ ಬಂದೇ ಇರ್ತದೆ.
ಈ ಧರ್ಮಾಧಿಕಾರಿಗಳು ಧರ್ಮ ಕಾಪಾಡ್ಲೇಬೇಕಲ್ವಾ?
ಹಾ,
ಇವೆಲ್ಲ ಧರ್ಮಕ್ಕೆ ಸೇರೋದೇ ಅಲ್ವಾ?
ಅಲ್ಲಿ ನೋಡಿ ನೋಡಿ ನನ್ನ ಸಾಮ್ರಾಜ್ಯವನ್ನು ಬೆಳೆಸೋದು, ನಾನು ದೇವಸ್ಥಾನದ ಹಣವನ್ನು ಬೆಳೆಸಿ ನಾನು ಇದು ಮಾಡುವಂಥದ್ದು, ಸಂಸ್ಥೆಗಳನ್ನು ಬೆಳೆಸೋದು, ಅದು ನನ್ನ ಧರ್ಮ. ಅದನ್ನ ಹಾಗೆ ತಿಳ್ಕೊಂಡಿದ್ದಾರೆ ಅವರು. ಅವರ ಧರ್ಮ ಅದೇ. ಧರ್ಮಾಧಿಕಾರಿ ಅನ್ನುವಂಥದ್ದು ಶಬ್ದವೇ ತಪ್ಪು. ಧರ್ಮಕ್ಕೆ ಅಧಿಕಾರಿ ಯಾರು ಇದ್ದಾರ? ಅದು ಸ್ವಯಂ ಘೋಷಿತ ಧರ್ಮಾಧಿಕಾರಿ. ಧರ್ಮಾಧಿಕಾರಿ ನೀವು ಹೌದು ಅಂತೇಳಿ ಆಗಿದ್ರೆ, ಧರ್ಮಪಾಲನೆ ನೀವು ಮಾಡ್ತೀರಂತೇಳಿ ಆದ್ರೆ, ಆ ಆ ಪೀಠದಲ್ಲಿ ಕೂತ್ಕೊಂಡು ನಾವು ಹೇಳಿದ ಭಕ್ತರು ನಾವು ಹೇಳಿರುವಂಥದ್ದಕ್ಕೆ ನೀವು ಒಂದಲ್ಲಿ ಸಂವಾದವನ್ನು ಇಟ್ಕೊಳ್ಬೋದಾಗಿತ್ತಲ್ಲ. ನಾವು ಅದನ್ನೇ ಕೇಳಿ, ನೀವು ಧರ್ಮಾಧಿಕಾರಿ ಹೌದು ಅಂತೇಳಿ ಆದ್ರೆ ನಾವು ಈಗ ನಿಮ್ಮ ಬಗ್ಗೆ ಎತ್ತಿರುವಂಥ ಪ್ರಶ್ನೆಗಳು ಯಾವ್ದುಂಟು ಗೌರವಪೂರ್ವಕವಾಗಿ ಅದನ್ನು ಮಾಡಿದ್ವಿ. ನಿಮ್ಮ ಜಗಳ ಮಾಡ್ಲಿಕ್ಕೆ ಬರೋದಿಲ್ಲ ನಾವು. ನೀವು ಧರ್ಮಪೀಠದ ಎದುರಿಗೆ ಒಂದು ಹೇಳಿಬಿಡಿ.